ದೆಹಲಿ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಅತಿ ಹೆಚ್ಚು ಸ್ಥಾನವನ್ನು ಗೆಲುವು ಸಾಧಿಸಿರುವ ಹಿನ್ನೆಲೆ ಚಾಮರಾಜನಗರದಲ್ಲಿ ಬಿಜೆಪಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಇದೇ ವೇಳೆ ಮಾಜಿ ಕಾಡಾ ಅಧ್ಯಕ್ಷ ನಿಜಗುಣರಾಜು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮುಡ್ನಕೂಡು ಪ್ರಕಾಶ್, ಕಾಂಪೋಸ್ಟ್ ಮಾಜಿ ಅಧ್ಯಕ್ಷ ಎಸ್ ಮಹದೇವಯ್ಯ, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಸೂರ್ಯಕುಮಾರ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
भारत माता की, भारतीय जनता पार्टी की, ಸನ್ಮಾನ್ಯ ಶ್ರೀ ವಾಜಪೇಯಿ ಅವರಿಗೆ, ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ.
ಅಧಿಕಾರದ ಗದ್ದುಗೆಯನ್ನ ಏರಿದೆ. 27 ವರ್ಷಗಳಿಂದ ಏನು ಇವರು ವೋಟ್ ಬ್ಯಾಂಕ್ ರಾಜಕಾರಣದ ನಾಟಕವನ್ನ ಮಾಡ್ತಾ ಇದ್ರು, ಅದಕ್ಕೆ ಇತಿಶ್ರೀಯನ್ನ ಆಡಿದೆ. ಯಾರು ಈ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ ಅವರು ಗಂಗಾ ನದಿಯಲ್ಲಿ ಹೋಗಿ ಮಿಂದ್ರೆ ಪಾಪ ಕಡಿಮೆ ಆಗುತ್ತ ಅಂತ ಹೇಳಿದ್ರು. ಅವರು ಕಾಂಗ್ರೆಸ್ ಅನ್ನ ಸಂಪೂರ್ಣವಾಗಿ ಕೊಳಕು ನದಿಯಲ್ಲಿ ಮುಳುಗಿಸಿದ್ದಾರೆ. ಗಂಗಾ ನದಿಯಲ್ಲಿ ಮುಳುಗಿಸಕ್ಕೆ ಯೋಗ್ಯತೆನೇ ಇಲ್ಲ ಆ ಪಕ್ಷಕ್ಕೆ. ಹಾಗಾಗಿ ಕೊಳಕು ಚರಂಡಿಯಲ್ಲಿ ಮುಳುಗಿಸಿದ್ದಾರೆ. ಇವತ್ತು ಕಾಂಗ್ರೆಸ್ ಪಕ್ಷ ಒಂದೇ ಒಂದು ಸೀಟನ್ನು ಸಹ ಗೆದ್ದಿಲ್ಲ. 46 ಸ್ಥಾನಗಳ ಅಧಿಕ ಬಹುಮತವನ್ನ ಪಡೆದು ಬಿಜೆಪಿ ಅಧಿಕಾರದ ಗದ್ದಿಗೆಯನ್ನ ಏರಿದೆ. ಅದರ ಅರ್ಥ ನರೇಂದ್ರ ಮೋದಿ ಅವರ ಆಡಳಿತ, ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಯೋಜನೆಗಳನ್ನ ಜನ ಮೆಚ್ಚಿದರೆ. ಭಾರತೀಯ ಜನತಾ ಪಾರ್ಟಿಯೇ ಸರಿ, ದೇಶಕ್ಕೆ ಸರಿಯಾದ ಪಕ್ಷ ಎಂಬ ತೀರ್ಮಾನವನ್ನ ದೆಹಲಿಯ ಮುಖಾಂತರ ಇಡೀ ದೇಶಕ್ಕೆ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಹಾಗಾಗಿ ಇಂದು ಭಾರತೀಯ ಜನತಾ ಪಾರ್ಟಿ ದೆಹಲಿನಲ್ಲಿ 46 ಸ್ಥಾನಗಳನ್ನ ಹೊಂದಿ ಅಧಿಕಾರದ ಗದ್ದಿಗೆಯನ್ನೇರಿ ಏನು ಆಮ್ ಆದ್ಮಿ ಪಾರ್ಟಿ ಇವತ್ತು ಜನಗಳ ಕಣ್ಣಿಗೆ ಮಣ್ಣೆರಚ್ತಾ ಇತ್ತು. ಅವರ ಶೀಶ್ ಮಹಲ್, ಕೇಜ್ರಿವಾಲ್ರ ಶೀಶ್ ಮಹಲ್, ಕೇಜ್ರಿವಾಲ್ ಹಗರಣಗಳು, ಮನೀಶ್ ಸಿಸೋಡಿಯಾದ ಹಗರಣಗಳು ಎಲ್ಲವನ್ನು ಜನ ಬಹಳ ಹತ್ತಿರದಿಂದ ನೋಡಿ ಇವತ್ತು ಭಾರತೀಯ ಜನತಾ ಪಾರ್ಟಿಗೆ ಆಶೀರ್ವಾದವನ್ನ ನೀಡಿದರೆ, ಇದೇ ತರ ದೇಶದಲ್ಲಿ ಮುಂದೊಂದು ದಿನ ಸಂಪೂರ್ಣವಾಗಿ ಕಾಂಗ್ರೆಸ್ ಮುಕ್ತ ದೇಶವನ್ನ ಮಾಡಲಿಕ್ಕೆ ಜನ ಕಾತರರಾಗಿದ್ದಾರೆ ಅಂತ ಹೇಳ್ತಾ, ಮತ್ತೊಮ್ಮೆ ನಾನು ಭಾರತೀಯ ಜನತಾ ಪಾರ್ಟಿಗೆ ಮತವನ್ನ ಕೊಟ್ಟಂತ ದೆಹಲಿ ಜನತೆಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತಾ, ಬೋಲೋ ಭಾರತ್ ಮಾತಾ ಕಿ.
ಇಲ್ಲಿ ಒಂದ್ ನಿಮಿಷ, ಒಂದ್ ನಿಮಿಷ. ಈಗ ಸಭೆ, ಈಗ ಎಸ್ ಮಾದೇವಯ್ಯನವರು ಮಾಜಿ ನಿಗಮ.